ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಾವೆಲ್ಲರೂ ನೋಡ್ಬೋದು, ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಎಲ್ಲೋ ಒಂದು ಕಡೆ ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕದಲ್ಲಿ ಹೆಚ್ಚಾಗಿ ಆ ಒಂದು ಅಭಿವೃದ್ಧಿಯ ವೇಗವನ್ನು ನಾವಿಲ್ಲಿ ಒಂದು ಕಾಣಲಿಕ್ಕಾಗಿಲ್ಲ. ನಿನ್ನೆಯ ದಿನ ಅಷ್ಟೇ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಹಾದಿಯಾಗಿ ಸರ್ಕಾರ ಒಂದು ದೊಡ್ಡ ಸಾರ್ವಜನಿಕ ಸಭೆಯನ್ನ ಆಯೋಜನೆ ಮಾಡ್ಕೊಂಡಿದ್ರು. ಅದರಲ್ಲಿ ನಿನ್ನೆಯ ದಿನ ಕೆಲವೊಂದಷ್ಟು ಕಡೆ ಶಂಕುಸ್ಥಾಪನೆಗಳು, ಕೆಲವೊಂದಷ್ಟು ಕಡೆ ಭೂಮಿ ಪೂಜೆಯನ್ನ ನೆರವೇರಿಸುವ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹತ್ತತ್ರ ನಾಲ್ಕೂವರೆ ಸಾವಿರ ಕೋಟಿಯಷ್ಟು ಅನುದಾನವನ್ನ ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಅಂತಕ್ಕಂಥದ್ದನ್ನ ಘೋಷಣೆಯನ್ನ ಮಾಡಿದ್ದಾರೆ. ಆದರೆ ಇವತ್ತು ಕೇವಲ ನೀವು ಶಂಕುಸ್ಥಾಪನೆ ಮಾಡಿ ಭೂಮಿ ಪೂಜೆಯನ್ನು ನೆರವೇರಿಸಿದ ತಕ್ಷಣ ನೀವು ಕೊಟ್ಟಿರ್ತಕ್ಕಂಥ ಈ ಮಾತುಗಳು ಕಾರ್ಯಗತ ಆಗಲಿಕ್ಕೆ ಸಾಧ್ಯವ ಅಂತಕ್ಕಂಥದ್ದನ್ನ ಇವತ್ತು ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಇದೇ ತರ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸಂಪೂರ್ಣ ಸಚಿವ ಸಂಪುಟ ಕೂತು ಅಲ್ಲೂ ಮೂರುವರೆ ಸಾವಿರ ಕೋಟಿಯಷ್ಟು ಅನುದಾನವನ್ನ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಕೊಡ್ತೇವೆ ಅಂತಕ್ಕಂಥದ್ದನ್ನ ಘೋಷಣೆ ಮಾಡಿ ಬಂದ್ರು. ಅಲ್ಲಿಂದ ಮತ್ತೆ ನಂದಿ ಬೆಟ್ಟಕ್ಕೆ ಹೋದ್ರು, ಅಲ್ಲೂ ಹತ್ತತ್ರ ಮೂರುವರೆ ಸಾವಿರ ಕೋಟಿಯಷ್ಟು ಹಣವನ್ನ ಇಟ್ಟಿದ್ದೇವೆ ಅಂತಕ್ಕಂಥದ್ದನ್ನ ಘೋಷಣೆಯನ್ನ ಮಾಡಿ ಬಂದ್ರು. ಇಲ್ಲಿಯವರೆಗೂ ಎಷ್ಟರ ಮಟ್ಟಕ್ಕೆ ಆ ಘೋಷಣೆ ಫಲಕಾರಿಯಾಗಿ ಇವತ್ತು ನಮ್ಮ ಕಣ್ಣು ಮುಂದೆ ನಿಂತಿದೆ ಅಂತಕ್ಕಂಥದ್ದನ್ನ ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ರಾಜ್ಯ ಸರ್ಕಾರ ಕಳೆದ ಎರಡು ಎರಡು ಕಾಲು ವರ್ಷದಿಂದ ಐದು ಗ್ಯಾರಂಟಿಗಳನ್ನ ಸಮರ್ಪಕವಾಗಿ ಪ್ರತಿ ತಿಂಗಳು ಜನರ ಖಾತೆಗಳಿಗೆ ಅದೆಂಥದೋ ಗೃಹಲಕ್ಷ್ಮಿಯಂತೆ, ಯುವನಿಧಿಯಂತೆ, ಗೃಹ ಜ್ಯೋತಿಯಂತೆ ಹೇಳ್ಕೊಂಡ್ರು. ಅವರ ಪ್ರಣಾಳಿಕೆಯಲ್ಲಿ ಪ್ರತಿ ತಿಂಗಳು ಚಾಚು ತಪ್ಪದಿರ ನಿಮ್ಮ ಖಾತೆಗಳಿಗೆ ಸರ್ಕಾರ ಕೊಟ್ಟಂತ ಮಾತು, ಅವತ್ತೇನು ಅವ್ರ ಆಡಳಿತದಲ್ಲಿರಲಿಲ್ಲ, ಚುನಾವಣೆ ಸಮೀಪದಲ್ಲಿ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರು, ಹೇಳಿದ್ರು ಸಮರ್ಪಕವಾಗೇ ಕೊಡ್ತೇವೆ, ಪ್ರತಿ ತಿಂಗಳು ಕೊಡ್ತೇವೆ ಅಂತ ಹೇಳಿದ್ರು. ಆದರೆ ಇಲ್ಲಿವರೆಗೂ ಸಮರ್ಪಕವಾಗಿ ಯಾರಿಗೆ ಆ ಗ್ಯಾರಂಟಿಗಳು ಸಿಕ್ಕಬೇಕಾಗಿದೆ ಅವ್ರಿಗೆ ಸಿಕ್ಕಲಿಕ್ಕೆ ಸಾಧ್ಯ ಆಗಿದೆಯಾ?
ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಸಾರ್ವಜನಿಕ ಸಭೆಯಲ್ಲಿ ಹೇಳ್ತಾರೆ, ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೇವೆ, ಹೆಣ್ಣು ಮಕ್ಕಳ ಸಬಲೀಕರಣ ಇದರಿಂದ ಆಗ್ತದೆ ಅಂತಕ್ಕಂಥದ್ರ ಬಗ್ಗೆ ಹೇಳ್ತಾರೆ. ಸಾಮಾಜಿಕ ಜಾಲತಾಣದಲ್ಲಿ ಇತ್ತೀಚೆಗೆ ಒಂದು ವಿಡಿಯೋ ವೈರಲ್ ಆಗಿತ್ತು. ಉಪಮುಖ್ಯಮಂತ್ರಿಗಳು ಪ್ರತಿ ತಿಂಗಳು ಕೊಡ್ತಾ ಇದ್ದೇವೆ ಕೊಡ್ತೇವೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಮತ್ತೊಂದು ಕಡೆ ಕಟ್ ಮಾಡಿದ್ರೆ ಅದೇ ಉಪಮುಖ್ಯಮಂತ್ರಿಗಳು ಮೂರ್ನಾಲ್ಕು ತಿಂಗಳುಗಳ ನಂತರ ಹೇಳ್ತಾರೆ, ಜನರ ಮೇಲೆ ಇವತ್ತು ಪ್ರತಿನಿತ್ಯ ಏಳೂವರೆ ಕೋಟಿ ಕನ್ನಡಿಗರ ಹೆಗಲ ಮೇಲೆ ನಿಮ್ಮ ಜೇಬಿಗೆ ಕತ್ರಿ ಹಾಕುವ ಮೂಲಕ ಇವತ್ತು ಬೆಲೆ ಏರಿಕೆಯನ್ನ ಮಾಡಿದ್ದಾರೆ. ಕನ್ನಡಿಗರು ತೆರಿಗೆ ಮೂಲಕ ಕನ್ನಡಿಗರ ಮೇಲೆ ಇವತ್ತು ಹೊರೆಗೆಯನ್ನ ಏನು ಹೊರೆಯನ್ನ ಹೊರಿಸಿದ್ದಾರೆ, ಅದನ್ನ ಯಾವಾಗ ಸರ್ಕಾರ ವಸೂಲಿ ಮಾಡುತ್ತೋ ಹಾಗೆಲ್ಲ ನಾವು ನಿಮ್ಗೆ ಗ್ಯಾರಂಟಿಗಳನ್ನ ನೀಡ್ತೇವೆ ಅಂತಕ್ಕಂಥ ಸಮಜಾಯಿಷಿಯನ್ನ ಕೊಡ್ತಾರೆ. ಇಲ್ಲಿವರೆಗೂ ನಮಗೆ ತೆರಿಗೆ ಕೈಗೆ ಬಂದು ತಲುಪಿಲ್ಲ, ಬಂದಾಗ ನಾವು ಕೊಡ್ತೇವೆ, ಆದಾಗ ನೀಡ್ತೇವೆ. ಮೂರು ತಿಂಗಳಿಗೋ ಆರು ತಿಂಗಳಿಗೋ ಸಂಸತ್ ಚುನಾವಣೆ ಬಂದಾಗ ಜ್ಞಾಪಕ ಬಂತು, ದುಡ್ಡು ಹಾಕಿದ್ರು. ಮತ್ತೆ ಉಪಚುನಾವಣೆ ಬಂತು, ಸಂಡೂರು, ಶಿಗ್ಗಾವಿ, ಚನ್ನಪಟ್ಟಣದಲ್ಲಿ ಮತ್ತೆ ನಾಲ್ಕು ತಿಂಗಳದ ಹಿಡಿದು ಹಾಕಿದ್ರು. ಮತ್ತೆ ನೀವು ಯಾವಾಗಪ್ಪ ಬರ್ಬೋದು ಈ ಗ್ಯಾರಂಟಿಗಳು ಅಂತ ಕೇಳಿದ್ರೆ, ಬಹುಶಃ ಝೆಡ್ ಪಿ ಟಿ ಪಿ ಚುನಾವಣೆ ಘೋಷಣೆ ಆದರೆ, ಯಾಕೆಂದ್ರೆ ಸರ್ಕಾರ ಝೆಡ್ ಪಿ ಟಿ ಪಿ ಚುನಾವಣೆಯನ್ನ ನಡೆಸ್ತಕ್ಕಂಥದ್ದಕ್ಕೆ ಕೋರ್ಟು ಈಗಾಗಲೇ ಛೀಮಾರಿ ಹಾಕಿದ್ದಾರೆ. ಸಮಯ ಈಗಾಗಲೇ ದಾಟಿ ಮೀರೋಗಿದೆ ಸಮಯ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಈ ಕೂಡಲೇ ದಿನಾಂಕನ ಘೋಷಣೆ ಮಾಡಿ ಅಂತಕ್ಕಂಥದ್ದು ಕೋರ್ಟ್ ಛೀಮಾರಿ ಹಾಕಿದ್ರು ಕೂಡ ಸರ್ಕಾರ ಇನ್ನೂ ಮೀಣಮೇಷ ಎಣಿಸ್ತಾ ಇದೆ. ಅಂದ್ರೆ ಸರ್ಕಾರಕ್ಕೆ ಎಷ್ಟು ಆತ್ಮವಿಶ್ವಾಸದ ಕೊರತೆ ಎದ್ದು ಕಾಣ್ತಾ ಇದೆ, ಅವರ ಕಾರ್ಯಕ್ರಮಗಳಲ್ಲಿ ಆಗಿರ್ತಕ್ಕಂಥ ವೈಫಲ್ಯತೆಗಳು, ಭ್ರಷ್ಟಾಚಾರ, ಹಗರಣಗಳು. ಇತ್ತೀಚೆಗಷ್ಟೇ ನಮ್ಮ ಪಕ್ಷದಲ್ಲೇ ಇದ್ದಂಥ ಬಿ ಆರ್ ಪಾಟೀಲ್ರು, ನಾಡಗೌಡರು ಸಾಹೇಬರು ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಆರರಿಂದ ಏಳು ಬಾರಿ ಶಾಸಕರಾಗಿರ್ತಕ್ಕಂಥ ಹಿರಿಯ ನಾಯಕರು ಅವರು. ಅವರೇನು ಮೊದಲನೇ ಬಾರಿ ಎರಡನೇ ಬಾರಿ ಶಾಸಕರಾಗಿರ್ತಕ್ಕಂಥವ್ರಲ್ಲ. ಮತ್ತೊಬ್ರು ಕಾಗೇರವರು, ಮತ್ತೊಬ್ರು ಮೊಳಕಾಲ್ಮೂರ್ನ ಕಾಂಗ್ರೆಸ್ನ ಶಾಸಕರು. ಇವ್ರು ಮೂರು ಜನ ಏನ್ ಹೇಳಿದ್ದಾರೆ, ಜನ ನಮ್ಮನ್ನ ಓಟ್ ಹಾಕಿ ಗೆಲ್ಸಿದ್ದಾರೆ, ಪೂರ್ಣ ಪ್ರಮಾಣದ ಬಹುಮತದ ಸರ್ಕಾರ ನಮ್ಮ ಕೈ ಕೊಟ್ಟಿದ್ದಾರೆ. ಎರಡು ವರ್ಷ ಕಳೆದಿದೆ, ಈ ಎರಡು ವರ್ಷದಲ್ಲಿ ನೀನು ಏನ್ ಅನುದಾನ ತಗೊಂಡು ಬಂದಪ್ಪ, ಯಾವ ರಸ್ತೆಯನ್ನ ಮಾಡಿಸಿದ್ಯಾ, ಯಾವ ಚರಂಡಿಯನ್ನ ಮಾಡಿಸಿದ್ಯಾ, ಕನಿಷ್ಠ ಪಕ್ಷ ಯಾವ್ದಾದ್ರೂ ರಸ್ತೆನಲ್ಲಿ ಗುಂಡಿ ಬಿದ್ದಿರ್ತಕ್ಕಂಥದ್ನಾದ್ರೂ ಮುಚ್ಚಲಿಕ್ಕೆ ಏನಾದ್ರೂ ಹತ್ತು ರೂಪಾಯಿ ಬಿಡುಗಾಸನ್ನ ತಗೊಂಡ್ ಬಂದ್ರ ಅಂತಕ್ಕಂಥದ್ದನ್ನ ಕ್ಷೇತ್ರದಲ್ಲಿ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ತೂಚಿ ಅಂತ ನಮ್ಗೆ ಉಗಿತಾ ಇದ್ದಾರೆ ಅಂತಕ್ಕಂಥದ್ನ ಇದು ಜನತಾದಳ ಪಕ್ಷ ಆಗ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರು ಹೇಳ್ತಾ ಇರ್ತಕ್ಕಂಥದ್ದಲ್ಲ. ಸ್ವತಃ ಕಾಂಗ್ರೆಸ್ನ ಆಡಳಿತದಲ್ಲಿ ಇರ್ತಕ್ಕಂಥ ಸ್ವಪಕ್ಷೀಯರು, ತನ್ನ ಶಾಸಕರು ಇವತ್ತು ಅಸಹಾಯಕತೆಯನ್ನ ಹೊರಗಾಕಿದ್ದಾರೆ. ಬಿ ಆರ್ ಪಾಟೀಲ್ರು ಮತ್ತೊಂದು ಮಾತನ್ನ ಹೇಳ್ತಾರೆ, ವಸತಿ ಯೋಜನೆ ಅಡಿ ವಸತಿ ಯೋಜನೆ ಅಡಿ ಆಶ್ರಯ ಮನೆಗಳು ಏನ್ ದೊರಕಬೇಕಾಗಿದೆ, ಯಾವ ರೀತಿ ಒಳಗಡೆ ಎರಡು ಲಕ್ಷ ಆಶ್ರಯ ಮನೆಗಳನ್ನ ರದ್ದು ಮಾಡಿದ್ದಾರೆ. ಯಾತಕ್ಕೋಸ್ಕರ ರದ್ದು ಮಾಡಿದ್ದೀರಿ? ಹಂತ ಹಂತದಲ್ಲೂ ಬಿ ಆರ್ ಪಾಟೀಲ್ರೊಬ್ರು ಶಾಸಕರಾಗಿ ಇಲಾಖೆ ಮಂತ್ರಿಗೆ ನಮ್ಮ ಮನೆಗಳು ಕೊಡಿ ಅಂತಕ್ಕಂಥ ಮನವಿ ಪತ್ರವನ್ನ ಕೊಟ್ಟಂತ ಸಂದರ್ಭದಲ್ಲಿ ಅದಕ್ಕೆ ಸ್ಪಂದನೆ ಇಲ್ಲ. ಯಾವುದೋ ಒಬ್ಬ ಪಂಚಾಯಿತಿ ಮೆಂಬರ್ ಹೋಗ್ತಾನಂತೆ, ಅವನು ಹೋಗಿ ಒಳಗಡೆ ಕೂತ್ಕೊಂಡು ಐವತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಒಂದ್ ಲಕ್ಷ ಅಂತ ಏನು ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯಗಳಿಗೆ ಇವತ್ತು ಯಾವ ರೀತಿ ಮೋಸವನ್ನ ಮಾಡ್ತಾ ಇದ್ದಾರೆ ಈ ಕಾಂಗ್ರೆಸ್ನ ಪಕ್ಷ ಅಂತಕ್ಕಂಥದ್ನ ಬಹಳ ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.